ನಮಸ್ಕಾರ ಗೆಳೆಯರೇ, ಹಿಸ್ಟ್ರಿ ಆಫ್ the ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಭಾರತದಲ್ಲಿ ಭೀಕರ ಉಗ್ರ ದಾಳಿ ಆಗಿದೆ. ಜೂನ್ ಒಂಬತ್ತರ ಸಂಜೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉಗ್ರ ಅಟ್ಟಹಾಸವನ್ನು ಮೆರೆದಿದ್ದಾರೆ. ಅಲ್ಲಿನ ರಿಯಾಸಿ ಜಿಲ್ಲೆಯಲ್ಲಿ ಯಾತ್ರಿಕರು ಹೋಗ್ತಾ ಇದ್ದ ಬಸ್ ಒಂದರ ಮೇಲೆ ದಾಳಿ ಮಾಡಿದ್ದಾರೆ. ಪರಿಣಾಮ ಕನಿಷ್ಠ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಮೂರು ಮಕ್ಕಳು ಕೂಡ ಇದ್ದಾವೆ ಎಂದು ಹೇಳಲಾಗಿದೆ. ಈ ಬಸ್ದಲ್ಲಿ ಇದ್ದಂಥ ಹೆಚ್ಚಿನವರು ಉತ್ತರ ಪ್ರದೇಶ, ದಿಲ್ಲಿ ಮತ್ತು ರಾಜಸ್ಥಾನದ ಮೂಲದವರು ಆಗಿದ್ದಾರೆ ಎಂದು ಹೇಳಲಾಗಿದೆ. ಈ ದಾಳಿಯಲ್ಲಿ ಸುಮಾರು ಮೂವತ್ತ್ಮೂರು ಮಂದಿಗಳಿಗೆ ಗಾಯಗಳಾಗಿವೆ. ಯಾತ್ರಿಕರು ಇರುವ ಬಸ್ ಜಮ್ಮುವಿನ ಶಿವಖೋಡಿ ದೇವಸ್ಥಾನದಿಂದ ಮಾತಾ ವೈಷ್ಣೋವಿ ದೇವ ದೇವಿಯ ಮಂದಿರ ಕಡೆಗೆ ಸಾಗ್ತಾ ಇತ್ತು. ಬಸ್ ರಿಯಾಸಿಗೆ ಬರ್ತಾ ಇದ್ದಂತೆ ನೋಡಿ ಬಸ್ ಮೇಲೆ ದಾಳಿ ಮಾಡಿದ್ದಾರೆ. ಆರಂಭಿಕ ಮಾಹಿತಿಯ ಪ್ರಕಾರ ಉಗ್ರರು ಬಸ್ಸಿನ ಡ್ರೈವರ್ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ. ಪರಿಣಾಮ ಬಸ್ಸು ಕಂಟ್ರೋಲ್ ತಪ್ಪಿ ಬ್ರಹ್ಮ ಬ್ರಹ್ಮಾತಕ್ಕೆ ಬಂದಿದೆ ಹೀಗಂತ ರಿಯಾಸಿನ ಎಸ್ ಎಸ್ ಪಿ ಮೋಹಿತ್ ಶರ್ಮಾ ಮಾಹಿತಿ ನೀಡಿದ್ದಾರೆ. ಅಷ್ಟೇ ಅಲ್ಲ, ಬಸ್ಸು ಬ್ರಹ್ಮಾತಕ್ಕೆ ಬಿದ್ದರೂ ಕೂಡ ಉಗ್ರರು ತಮ್ಮ ದಾಳಿಯನ್ನು ನಿಲ್ಲಿಸಿರಲಿಲ್ಲ. ಅದರಲ್ಲಿ ಎಲ್ಲರೂ ಸತ್ತಂತೆ ನಟಿಸಿದರು. ಆಮೇಲೆ ಉಗ್ರರು ಹೋದರು ಅಂತ ಅದರಲ್ಲಿ ಬದುಕುಳಿದವರು ಹೇಳಿದ್ದಾರೆ. ಅಷ್ಟೇ ಅಲ್ಲ ಗೆಳೆಯರೇ, ಇದರಿಂದ ಭಾರತ ಸರ್ಕಾರ ಸಿಟ್ಟಿಗೆ ಎದ್ದು ಅವರನ್ನು ಹುಡುಕಿ ಎನ್ಕೌಂಟರ್ ಮಾಡಿ ಎಂದು ಆದೇಶವನ್ನು ಕೊಟ್ಟಿದ್ದಾರೆ ಎಂದು ಹೋಮ್ ಮಿನಿಸ್ಟ್ರಿ ಹೇಳಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳಿಯುತ್ತೇನೆ ಗೆಳೆಯರೇ. ಈ ವಿಡಿಯೋನಲ್ಲಿ ಇಷ್ಟೇ ಇದೆ. ಭೇಟಿಯಾಗೋಣ ಮುಂದಿನ ವಿಡಿಯೋನಲ್ಲಿ. ಜೈ ಹಿಂದ್, ಜೈ ಭಾರತ್.